ಇವತ್ತು ನಮ್ಗೆ ಹಾರ್ಟಲ್ಲಿ ಹೋಲಿದೆ ಅಂತ ಡೌಟ್ ಬರ್ತಾ ಇದೆ, ಇವತ್ತೇನು ಶ್ವಾಸಕೋಶ ಬ್ಲಾಕ್ ಆಗಿದೆ ಅಂತ ಅನಿಸ್ತಾ ಇದೆ. ಕೊನೆಗೆ ಆ ಮಗುನ ಆ ತಾಯಿನೇ ನೋಡಿಲ್ಲ. ಇಲ್ಲಿ ಹಿಪ್ನೋಟೈಸ್ ಎಲ್ಲರೂ ಹೋಗೋದಿಲ್ಲ ಸರ್, ಅದಕ್ಕೆ ನೂರಕ್ಕೆ ಎಪ್ಪತ್ತು ಜನ ಹೋಗ್ತಾರೆ. ಆ ಎಪ್ಪತ್ತು ಜನದಲ್ಲಿ ಒಂದು ಐವತ್ತು ಜನ ತುಂಬ ಡೀಪಾಗಿ ಹೋಗ್ತಾರೆ, ಇಪ್ಪತ್ತು ಜನ ಜಸ್ಟ್ ಹೋಗಿ ಬರ್ತಾ ಇರ್ತಾರೆ. ಜ್ವರ ನೆಗಡಿ ಅಂತ ಬಿಟ್ಟರೆ ಇದುವರೆಗೂ ಯಾವ ಕಾಯಿಲೆ ಅಂತ ನಾವು ಹಾಸ್ಪಿಟ್ಲ್ಗೆ ಹೋಗಿಲ್ಲ. ತಾಯಿಗೆ ಹಿಪ್ನೋಟೈಸ್ ಮಾಡೋಕ್ಕೆ ನಾನಿನ್ನೂ ಶುರು ಮಾಡ್ತಾಯಿದ್ದೀನಿ. ದೇವ್ರ ದಯೆ ಬಾಡಿ ಮೇಲೇ ಬಂದ್ಬಿಡ್ತದು. ಅದು ಹೇಳಿದ್ರೆ ನಗ್ತೀರಾ, ಹಾವಿನ ಪ್ರೇತಾತ್ಮ. ನಿಮ್ಮ ಟೈಮೋ ನನ್ನ ಟೈಮೋ ಚೆನ್ನಾಗಿದ್ರೆ ನಿಮ್ಮ ಮಿಸಸ್ ಟ್ರಾನ್ಸ್ಗೆ ಏನಾದರೂ ಹೋದರೆ ಪ್ರೂವ್ ಮಾಡ್ತೀನಿ.
ಈ ಥರದ ಘಟನೆಗಳು ಇನ್ನೇನಾದರೂ ಇದ್ದರೆ ಹೇಳಿ ಸ್ವಲ್ಪ. ಈ ಪ್ರೇತಾತ್ಮಗಳಾಗಿ ಬಂದಂಥ ಪ್ರಾಣಿಗಳು ಅಥವಾ ಇತ್ಯಾದಿ ಸ್ವಲ್ಪ ಅನ್ಯೂಶುವಲ್ ಆದಂಥದ್ದು.
ಇಲ್ಲಿ ಇನ್ನೊಂದು ಹೇಳಬೇಕು ಅಂದರೆ, ಇದು ಸ್ವಂತ ನಮ್ಮ ರಿಲೇಷನ್ನೇ, ಬೇರೆ ಯಾರೂ ಅಲ್ಲ. ಡೆಲಿವರಿ ಆಯಿತು, ಮಗುನ ತಗೊಂಡೋಗಿ ಎಮ್ ವಿ ಜಿಲಿಟ್ಟರು, ಮಗುಗೆ ಪ್ರಾಬ್ಲಮ್ ಇದೆ ಅಂತ. ಕರೆಕ್ಟಾಗಿ ಮಗು ಹದಿನೈದು ದಿನ ಇತ್ತು. ದಿನಕ್ಕೊಂದೊಂದು ಏನು, ಇವತ್ತು ನಮ್ಗೆ ಹಾರ್ಟಲ್ಲಿ ಹೋಲಿದೆ ಅಂತ ಡೌಟ್ ಬರ್ತಾಯಿದೆ, ಇವತ್ತೇನು ಶ್ವಾಸಕೋಶ ಬ್ಲಾಕ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಕೊನೆಗೆ ಆ ಮಗುನ ಆ ತಾಯಿನೇ ನೋಡಿಲ್ಲ. ಹುಟ್ಟಿದ ತಕ್ಷಣ ಹಂಗೆ ಆಂಬುಲೆನ್ಸ್ ಮಾಡಿ ಎತ್ಕೊಂಡು ಬಂದು ಡೆಲಿವರಿ ಆಗಿದ್ದು ಆವಲಹಳ್ಳಿಲಿ, ಎತ್ಕೊಂಡೋಗಿಟ್ಟಿದ್ದು ಎಮ್ ವಿ ಜಿಯಲ್ಲಿ. ಕೊನೆಗೆ ಇದು ನೋಡಿ ನೋಡಿ ಸ್ವಂತ ರಿಲೇಷನ್, ನನ್ನ ತಮ್ಮನೇ ಅಂದ್ಕೊಳ್ಳಿ, ಸ್ವಂತ ರಿಲೇಷನ್ ಇದು. ಏನಪ್ಪ ಇದು ಈ ಥರ ಆಗ್ತಾಯಿದೆ ಏನಿದು ಅಂತ ನಾನು ಏನು ಮಾಡಿದೆ ಅಂದರೆ, ಇವನು ಸರಿಯಾಗಿ ಟ್ರಾನ್ಸ್ಗೆ ಹೋಗೋದಿಲ್ಲ, ಆ ಮಗು ತಂದೆ ಸರಿಯಾಗಿ ಟ್ರಾನ್ಸ್ಗೆ ಹೋಗೋದಿಲ್ಲ. ಬಟ್ ನನ್ನ ದೊಡ್ಡ ತಮ್ಮ ಅಂದರೆ ಅವರಣ್ಣ ಟ್ರಾನ್ಸ್ಗೆ ಚೆನ್ನಾಗಿ ಹೋಗ್ತಾನೆ. ಸರ್ ಅವ್ನು ಫೋನ್ ಮಾಡಿ ಕರೆಸ್ಕೊಂಡೆ. ಕರ್ಸ್ಕೊಂಡು ಇದು ಯಾಕೋ ಪ್ರಾಬ್ಲಮ್ ಆಗ್ತಾಯಿದೆ, ಒಂದ್ಸಲಿ ನೋಡು ಏನು ಪ್ರಾಬ್ಲಮ್ ಇದೆ ಅಂತ ಮಲಸಿದ್ವಿ. ಇದು ಯಾರೋ ರಿಲೇಷನ್ ಅಲ್ಲ, ಇದು ಯಾವುದೋ ಕೇಸಲ್ಲಿ ಸ್ವಂತ ನನ್ನ ಫ್ಯಾಮ್ಲಿದು.
ಅಂದರೆ ಈಗ ಅವರು ಸಂಬಂಧಪಟ್ಟವ್ರು ನೇರವಾಗಿ ಟ್ರಾನ್ಸ್ಗೆ ಹೋಗದೇ ಇದ್ದಾಗ ಅವರ ರಕ್ತ ಸಂಬಂಧಿಗಳು ಯಾರಾದರೂ ಆಗ್ತಾರಾ?
ಖಂಡಿತ ಕಳಿಸಿದ್ವಿ.
ಹ್ಞೂ
ಅಂದರೆ ಅವ್ನು ತುಂಬ ಡೀಪಾಗಿ ಹೋಗ್ತಾನೆ, ಅವನಿಗೂ ಬೇರೆಯವ್ರಿಗೂ ಹೆಚ್ಚು ಕಮ್ಮಿ ಇದೆ. ಇವನು ಬಂದು ತುಂಬ ಓವರಾಗಿ ನಂತರ ತುಂಬ ಡೀಪಾಗಿ ಹೋಗ್ತಾನೆ. ಎಲ್ರಿಗೂ ನಾವು ಹೋಲಿಕೆ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಹಿಪ್ನೋಟೈಸ್ ಎಲ್ಲರೂ ಹೋಗೋದಿಲ್ಲ ಸರ್, ಅದಕ್ಕೆ ನೂರಕ್ಕೆ ಎಪ್ಪತ್ತು ಜನ ಹೋಗ್ತಾರೆ. ಆ ಎಪ್ಪತ್ತು ಜನದಲ್ಲಿ ಒಂದು ಐವತ್ತು ಜನ ತುಂಬ ಡೀಪಾಗಿ ಹೋಗ್ತಾರೆ, ಇಪ್ಪತ್ತು ಜನ ಜಸ್ಟ್ ಹೋಗಿ ಬರ್ತಾ ಇರ್ತಾರೆ. ಅದು ನಾವು ಹೇಳೋಕ್ಕಾಗೋದಿಲ್ಲ.
ಹ್ಞೂ
ಆಮೇಲೆ ಇವನು ಟ್ರಾನ್ಸ್ಗೆಲ್ಲ ಹೋದ. ಟ್ರಾನ್ಸ್ಗೆಲ್ಲ ಹೋದಾಗ ಈ ಹುಡುಗಿ ಇದ್ಲಲ್ವ, ಈಗ ಡೆಲಿವರಿ ಆಗಿದೆಯಲ್ಲ, ಅವಳು ಓನರ್ ಮನೇಲಿ ಒಂದು ನಾಯಿನ ಸಾಕಿರ್ತಾರೆ. ಆ ನಾಯಿನ ಸಾಕಿದ ಮದುವೆಗೆ ಮುಂಚೆ, ಜಸ್ಟ್ ಮದುವೆಗೆ ಮುಂಚೆ ನಾಯಿನ ಸಾಕಿರ್ತಾರೆ. ಆ ನಾಯಿ ಈ ಹುಡುಗಿ ಕಂಡ್ರೆ ತುಂಬ ಇಷ್ಟ, ಇವಳಿಗೆ ಅದನ್ನ ಕಂಡ್ರೆ ತುಂಬ ಇಷ್ಟ.
ಕೊನೆಗೆ ಆ ನಾಯಿ ಸತ್ತೋಗುತ್ತೆ. ಆ ನಾಯಿ ಪ್ರೇತಾತ್ಮ ಅವಳಲ್ಲಿತ್ತು. ಈಗ ಬೇರೆಯವ್ರಿಗಾದರೆ ದುಡ್ಡುಗೋ ಕಾಸಿಗೋ ಸುಳ್ಳು ಹೇಳ್ತಾರೆ, ಇನ್ನೊಂದು ಮತ್ತೊಂದು ಅಂತ ಹೇಳ್ಬೋದು. ಇಲ್ಲಿ ಸ್ವಂತ ನನ್ನ ಫ್ಯಾಮ್ಲಿನೇ, ಯಾಕೆಂದರೆ ಆ ಮಗುನ ಉಳಿಸ್ಕೊಳ್ಳೋದು ನನ್ನ ಕರ್ತವ್ಯ. ಕೊನೆಗೆ ಅದನ್ನೆಲ್ಲ ನೋಡಿದ್ವು ನಾವು. ನೋಡಿದ ತಕ್ಷಣ ನಾವೆಲ್ಲೋ ಹೀಲರ್ಸೇ, ನಮ್ಮ ಫ್ಯಾಮ್ಲಿಲಿ ನಾವು ಪ್ರತಿಯೊಬ್ಬರು ಹೀಲರ್ಸೇ. ತಕ್ಷಣ ನಾವು ಅವತ್ತು ನೈಟೇ ನಾವು ಶುರು ಮಾಡಿದ್ವಿ ಯಾವ ರೀತಿ ಹೀಲಿಂಗ್ ಮಾಡಬೇಕಂತ. ಅವತ್ತು ಬೆಳಗ್ಗೆ ಒಂದಿನ ಬಿಟ್ಟು ಮಾರನೇ ದಿನ ಮಗುನ ಕ್ಲೀನಾಗಿ ಕೈ ಕೊಟ್ಟರು. ಈಗ ಅವನು ಹೆಂಗಿದ್ದಾನೆ ಅಂದರೆ, ಭರಣಿ ಆಂಟಿ ಭರಣಿ ನನ್ನದೇ ಪ್ರಾಣ ಅವನಿಗೆ, ಅಷ್ಟು ಚೆನ್ನಾಗಿದ್ದಾನೆ ಮಗು. ಎಷ್ಟು ಹೆಲ್ದಿಯಾಗಿ, ಎಷ್ಟು ಖುಷಿಯಾಗಿ, ಎಷ್ಟು ಬುದ್ಧಿವಂತ ಅಂದರೆ ಅಷ್ಟು ಶಾರ್ಪಾಗಿದ್ದಾನೆ. ಅಂಥ ಮಗುಗೆ ದಿನಕ್ಕೊಂದೊಂದು ಕಾಯಿಲೆ ಹೇಳಿದ್ರು,
ಆಮೇಲೆ ಏನೂ ಇಲ್ಲ.
ಏನೂ ಇಲ್ಲ. ಇವತ್ತು ಅವನಿಗೆ ಜ್ವರ ಎಲ್ರಿಗೂ ಬಂದೇ ಬರುತ್ತೆ, ಜ್ವರ ನೆಗಡಿ ಅಂತ ಬಿಟ್ಟರೆ ಇದುವರೆಗೂ ಯಾವ ಕಾಯಿಲೆ ಅಂತ ನಾವು ಹಾಸ್ಪಿಟ್ಲಿಗೆ ಹೋಗಿಲ್ಲ. ಆ ಮಗುನ ತಗೊಂಡು ತುಂಬ ಭಯ ಇಡ್ಸ್ಬಿಟ್ಟಿದ್ರು, ಹಾರ್ಟಲ್ಲಿ ಹೋಲಿದೆ, ಇವನಿಗೆ ಶ್ವಾಸಕೋಶ ನೀಟಾಗಿ ಉಸಿರು ತಗೊಳ್ಳೋದಿಲ್ಲ, ಒಂದು ನೂರು ಹೇಳಿ ನಮ್ಗೆ ಆ ಮಗುನ ಕೈ ಕೊಟ್ಟಿದ್ದು. ಇದುವರೆಗೂ ಯಾವ ಪ್ರಾಬ್ಲಮ್ಮು ಇಲ್ಲ ಮಗುಗೆ, ಅಷ್ಟು ಹೆಲ್ದಿಯಾಗಿದೆ. ಈಗ ಮಗುಗೆ ಆರು ವರ್ಷ ಏಜ್ ಮಗುಗೆ ಅಷ್ಟು ಚೆನ್ನಾಗಿದ್ದಾನೆ ಮಗು.
ಇದೇ ಥರದ್ದು ಇನ್ನೇನಾದ್ರು ನೆನಪಿದೆಯಾ ನಿಮಗೆ?
ಈಗ ಒಬ್ಬರು ನನಗೆ ನನ್ನ ಮಗಳಿಗೆ ತುಂಬ ಪ್ರಾಬ್ಲಮ್ ಇದೆ, ತುಂಬ ಕೋಪ ಬರ್ತಾಯಿದೆ, ಅವಳಿಗೆ ಏಜ್ ಬಂದು ಒಂದು ಹದಿನಾರು ವರ್ಷ ಏಜ್ ಆಗಿದೆ, ಹೇಳಿದ ಮಾತು ಒಂದು ಚೂರು ಕೇಳಲ್ಲ, ನಾನು ಏನೇ ಕೆಲಸ ಹೇಳಿದ್ರು ಸಹ ನನಗೆ ರಿವರ್ಸ್ ಆಗಿ ಮಾತಾಡ್ತಾಳೆ, ಬಾಯಿಗೆ ಬಂದಂಗೆಲ್ಲ ನನ್ನ ಬೈತಾ ಇರ್ತಾಳೆ ಅಂತ ಅವರು ಕನ್ಸಲ್ಟೇಷನ್ ಮಾಡಿಕೊಂಡ್ರು. ನಮ್ಮ ಹತ್ರ ಟ್ರೀಟ್ಮೆಂಟ್ಗೆ ಅಂತ ಬಂದರು. ಅವ್ರ ಹಸ್ಬೆಂಡ್ ಬಂದು ಒಂದು ತುಂಬ ಉನ್ನತವಾದ ಒಂದು ಪೊಸಿಷನ್ಲಿ ಇದ್ದಂಥವ್ರು. ನಾವೇನು ಮಾಡಿದೆ, ಅವ್ರ ಒಳಗಡೆ ಸಹ ಬಂದಿಲ್ಲ, ಅವ್ರಿಗೆ ಈ ಥರದಲ್ಲೆಲ್ಲ ನಂಬಿಕೆ ಇಲ್ಲ. ಬಟ್ ಏನಂದರೆ ಮಗಳಿಗೆ ತೋರಿಸ್ಬೇಕು, ಹೆಂಡತಿ ಗಲಾಟೆಯಿಂದ ಬಂದಿದ್ರು ಅಷ್ಟೇ. ಇಲ್ಲಿ ಬಂದಾಗ ನಾನು ಮಾತಾಡಿದ್ಮೇಲೆ ಹೇಳಿದೆ, ಪ್ರಾಬ್ಲಮ್ ಇರೋದು ನಿಮ್ಮ ಮಗಳಿಗಲ್ಲ, ನಿಮಗೆ ಪ್ರಾಬ್ಲಮ್ ಇರೋದು, ನೆಗೆಟಿವ್ ಎನರ್ಜಿ ವೈಬ್ರೇಷನ್ ಇರೋದು ನಿಮಗೆ, ಮಗುಗೆ ಯಾವುದೇ ಕಾರಣಕ್ಕೂ ನೆಗೆಟಿವ್ ಎನರ್ಜಿ ಏನೂ ಇಲ್ಲ, ಅವಳಿಗೆ ಟ್ರೀಟ್ಮೆಂಟ್ ಕೊಡೋಂಥ ಅವಶ್ಯಕತೆಯೇ ಇಲ್ಲ ಅಂತ ಹೇಳಿದೆ. ಆಗ ಅದು ಹೋಗಿ ಅವ್ರ ಹಸ್ಬೆಂಡ್ ಮೇಡಮ್ ಅವ್ರು ಬಂದರು. ಏನು ಮೇಡಮ್ ನೀವು ನಮ್ಮ ಮಗಳಿಗೆ ಅಂತ ನಾವು ಈಗ ಇದು ಮಾಡಿ ಕನ್ಸಲ್ಟೇಷನ್ ಮಾಡಿ ಬುಕ್ ಮಾಡಿ ನಾವು ಬಂದಾಗ ನೀವು ನೋಡಿದ್ರೆ ಈ ಥರ ಹೇಳ್ತಾ ಇದ್ದೀರಲ್ಲ, ಹೇಗಿದು? ಮೊದಲೇ ನನಗೆ ಇದ್ರ ಮೇಲೆಲ್ಲ ನಂಬಿಕೆ ಇಲ್ಲ, ನನಗೇನೋ ತಲೆ ಕೆಟ್ಟೋಗ್ತಾ ಇದೆ ಇದನ್ನೆಲ್ಲ ನೋಡ್ತಾಯಿದ್ರೆ ಅಂತ ಇದು ಮಾಡಿದ್ರು. ನೋಡಿ ಸರ್, ನೂರಕ್ಕೆ ಎಪ್ಪತ್ತು ಜನ ಟ್ರಾನ್ಸ್ಗೆ ಹೋಗ್ತಾರೆ. ನಿಮ್ಮ ಟೈಮು ನನ್ನ ಟೈಮು ಚೆನ್ನಾಗಿದ್ದರೆ ನಿಮ್ಮ ಮಿಸಸ್ ಟ್ರಾನ್ಸ್ಗೆ ಏನಾದರೂ ಹೋದರೆ ಪ್ರೂವ್ ಮಾಡ್ತೀನಿ, ಇಲ್ವಾ ನೀವು ರೇಖೆಯನ್ನು ಹೇಳ್ಕೊಡ್ತೀನಿ, ನಿಮ್ಮ ಮಗಳಿಗೂ ಮಾಡಿ ನೀವು ಮಾಡ್ಕೊ, ಅದ್ರಲ್ಲೇನಿದೆ.
ನಿಮ್ಮ ಮಗಳು ಪ್ರಾಬ್ಲಮ್ ಇದ್ದರೆ ನಿಮ್ಮ ಮಗಳದು ಕ್ಲಿಯರ್ ಆಗುತ್ತೆ, ನಿಮ್ಮ ಹೆಂಡ್ತಿ ಪ್ರಾಬ್ಲಮ್ ಇದ್ದರೆ ಅವ್ರದ್ದು ಕ್ಲಿಯರ್ ಆಗುತ್ತೆ. ಇಲ್ಲಿ ರೇಕಿನೇ ಇಂಪಾರ್ಟೆಂಟ್ ಇರುತ್ತೆ ಅಂತ ಹೇಳಿದೆ. ಸರಿ ಏನೋ ಮಾಡಿ ಮೇಡಮ್, ಇವೆಲ್ಲ ನನಗೆ ತುಂಬ ಇದು ಆ ಥರ ಅಂದ್ಕೊಂಡು ಈಗ ಅವ್ರು ಹೊರ್ಟೋಗ್ಬಿಟ್ರು, ಹೊರಗಡೆ ಹೊರ್ಟೋಗ್ಬಿಟ್ರು. ನಾನು ಅವ್ರು ಕರ್ಕೊಂಡೋದೆ ಒಳಗಡೆ. ಕರ್ಕೊಂಡು ಮಗು ಬಂದ್ಲು ಒಳಗಡೆ. ತಾಯಿ ಮಗಳಿಬ್ಬರನ್ನು ಕೂಣಿಸ್ಕೊಂಡು ತಾಯಿಗೆ ಹಿಪ್ನೋಟೈಸ್ ಮಾಡೋಕ್ಕೆ ನಾನಿನ್ನೂ ಶುರು ಮಾಡ್ತಾಯಿದ್ದೀನಿ. ದೇವ್ರ ದಯೆ ಬಾಡಿ ಮೇಲೇ ಬಂದ್ಬಿಡ್ತದು. ಅವ್ರ ಮಗಳು ವಿಡಿಯೋ ಮಾಡ್ಕೊಂಡ್ಳು, ಬಾಡಿ ಮೇಲೇ ಬಂತು. ಬಂದು ಅದು ಇವತ್ತು ನೆನೆ ಬಂದಿರೋದಲ್ಲ, ಈ ಮಗು ಬಾಣಂತಿಯಲ್ಲಿ ಬಂದಿರೋದದು ಒಂದು ಪ್ರೇತಾತ್ಮ. ಅದು ಹೇಳಿದ್ರೆ ನಗ್ತೀರ, ಹಾವಿನ ಪ್ರೇತಾತ್ಮ, ಒಂದು ಹಾವಿನ ಪ್ರೇತಾತ್ಮ ಅದು ಬಂದು ಸೇರಿಕೊಂಡಿದೆ. ಅದು ಹೇಗೆ ಬಂದು ಸೇರಿಕೊಂಡಿದೆ ಅಂದರೆ, ಇವ್ರ ಮಾವ ಅದನ್ನು ಹೊಡೆದು ಊರಲ್ಲಿ ಹೊಲದಲ್ಲಿ ಸಾಯಿಸಿದ್ದಾರೆ. ಯಾರು? ಇವ್ರ ಮಾವ. ಅವ್ರ ಮಾವ ಸಾಯಿಸಿದಾಗ ಇವ್ರು ಪ್ರೆಗ್ನೆಂಟು. ಪ್ರೆಗ್ನೆಂಟ್ ಆದಾಗ ಇವ್ರಿಗೆ ಬಂದು ಸೇರ್ಕೊಂತು. ಕೇಳ್ಬೋದು ಮತ್ತು ಅವ್ರ ಮಾವ ಸಾಯಿಸಿದ್ರೆ ಇವ್ರಿಗೆ ಯಾಕೆ ಬಂದು ಸೇರ್ಕೋಬೋದು ಅಂತ. ಯಾರಲ್ಲಿ ಅವರ ವೀಕ್ ಇರುತ್ತೋ ನೆಗೆಟಿವ್ ಎನರ್ಜಿ ಅವ್ರಿಗೆ ಬಂದು ಸೇರ್ಕೊಳ್ಳೋದು. ನೀನು ಸಾಯಿಸ್ದ ನಾನು ಸಾಯಿಸ್ದ ಅಂತ ಬರೋದಿಲ್ಲ ಅಲ್ಲಿ. ನೀವು ಸಾಯಿಸಿದ್ರಾ ನಿಮಗೇ ಬರಬೇಕು ಅಂತ ಇದ್ದರೆ ಮಾತ್ರನೇ ವೆಯ್ಟ್ ಮಾಡಿ ನಿಮಗೆ ಬರೋದು. ಆ ಟೈಮಲ್ಲಿ ನಾನು ನಿಮ್ಮ ಪಕ್ಕದಲ್ಲಿ ಬಂದು ನಿಂತ್ಕೊಂಡೆ, ನನಗೆ ಅವರ ವೀಕ್ ಇತ್ತು ಅಂದರೆ ಆ ತಕ್ಷಣ ಬಂದು ನನ್ನಲ್ಲಿ ಸೇರ್ಕೊಳ್ಳುತ್ತದು. ಆ ರೀತಿ ಸೇರ್ಕೊಂಡಿದ್ದು. ಬಾಡಿ ಮೇಲೇ ಬಂತು, ಮಾತಾಡ್ತು, ಹೋಯ್ತು. ಮತ್ತು reiki ಎಲ್ಲ ಕಲ್ತ್ಕೊಂಡೋದ್ರು. ಈಗ ಸಮಸ್ಯೆ ಪೂರ್ತಿ ಕ್ಲಿಯರ್ ಆಗಿದೆ.
ನಿಮ್ಮ ರೇಖೆಯನ್ನು ನಂಬಿದ್ರು ಅವರು ಆಮೇಲೆ?
ಅವ್ರ ಹಸ್ಬೆಂಡು ಕಲ್ತ್ಕೊಂಡ್ರು ಆಮೇಲೆ. ಅಷ್ಟಿದು ಮಾಡ್ಕೊಂಡು ಹೋಗಿದ್ರಲ್ಲ, ಅವರು ಕಲ್ತ್ಕೊಂಡ್ರು. ಇಲ್ಲಿ ನಮ್ಮ ಹತ್ರ ಬಂದು ಒಂದು ಫ್ಯಾಮ್ಲೀಲಿ ಒಬ್ರಿಗಷ್ಟೇ ಫುಲ್ಲು ಅಮೌಂಟ್ ಆಗುತ್ತೆ. ಹೀಲಿಂಗ್ ಆದರೆ ತ್ರೀ ಮಂತ್ಸು ಫ್ರೀಯಾಗೇ ಹೀಲಿಂಗ್ ಇರುತ್ತೆ. ಇನ್ನೊಂದು ವ್ಯಕ್ತಿ reiki ಕಲ್ತ್ಕೋಬೇಕಂದ್ರೆ ಈ ವ್ಯಕ್ತಿ ಏನು ಕಲ್ತ್ಕೊತಾ ಇದ್ದಾರೋ, ಯಾವ ಕೋರ್ಸ್ಗಳನ್ನ ಮಾಡ್ಕೊತಾರೋ ಅದ್ರಲ್ಲಿ ಹಾಫ್ ಅಮೌಂಟು ಅವ್ರ ಮನೆಯಿಂದ ಬಂದವ್ರು ಎಷ್ಟು ಜನ ಆದರೂ ಕಟ್ಟಲಿ, ಇವರೇನು ಫುಲ್ ಕ್ಲಾಸ್ ಇದೆಯೋ ಅಷ್ಟು ಜನಕ್ಕೂ ನಾವು ಮಾಡಿಕೊಡ್ತಾಯಿದ್ದೀವಿ. ಬೇರೆ ಕಡೆ ಹಂಗಿರೋದಿಲ್ಲ. ನೀವು ಮನೆಯಿಂದ ಹತ್ತು ಜನ ಹೋದರೂ ಒಂದೇ ಅಮೌಂಟನ್ನು ಕಟ್ಟಬೇಕು. ನಮ್ಮಲ್ಲಿ ಆಗಿರೋದಿಲ್ಲ, ಅರ್ಧ ಅಮೌಂಟು.
ಈ ಥರದ್ದು ಮತ್ತೇನಾದ್ರು ನೆನಪುಗಳಿದೆಯಾ?
ಸರ್ ಬೇಕಾದಷ್ಟು ಇರುತ್ತೆ, ಬಟ್ ಅದು ಆ ಟೈಮ್ಗೆ ಅದು ನೆನಪು ಬರ್ತಾ ಇರೋದಿಲ್ಲ ಅಷ್ಟೇ.